Hi friends, welcome back to KRIHANU GOWDA channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊತ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಚಾರ ಏನು ಅಂತ ಹೇಳಿದ್ರೆ, ಇವಾಗ ಕೇಂದ್ರ ಸರ್ಕಾರ ಹೊಸ್ದಾಗಿ ಒಂದು ಪೆನ್ಷನ್ ಸ್ಕೀಮ್ನ ತಂದಿದೆ. ಅದು ಓನ್ಲಿ ಗೌರ್ಮೆಂಟ್ ಎಂಪ್ಲಾಯೀಸು ಮಾತ್ರ ತಂದಿರುವಂಥ ಸ್ಕೀಮಾಗಿದೆ. ಇದರಿಂದ NPSನ್ನು 2004ರಲ್ಲಿ ಕೇಂದ್ರ ಸರ್ಕಾರ ಪೆನ್ಷನ್ ಸ್ಕೀಮಾಗಿ ಅಳವಡಿಸಿತ್ತು. ಅದು ಓನ್ಲಿ ಗೌರ್ಮೆಂಟ್ ಅಂತ ಏನಿರಲಿಲ್ಲ, ಪ್ರೈವೇಟ್ ಸೆಕ್ಟರ್ಗೂ ಕೂಡ ಅದನ್ನು ಅಳವಡಿಸಿದ್ರು. ಆದರೆ ಇವಾಗ UPS ಅಂತ ಏನು ಪೆನ್ಷನ್ ಸ್ಕೀಮ್ನ ತಂದಿದ್ದಾರೆ, ಆ ಸ್ಕೀಮು ಬರೇ ಗೌರ್ಮೆಂಟ್ ಎಂಪ್ಲಾಯೀಸು ಮಾತ್ರ ಜಾರಿ ಮಾಡ್ತಾ ಇದ್ದಾರೆ. ಇದರಲ್ಲಿ NPSಗೂ ಮತ್ತು UPSಗೂ ಇರುವಂಥ ವ್ಯತ್ಯಾಸ ಏನು, ಮತ್ತು ಹಳೇ ಓಲ್ಡ್ ಸಿಸ್ಟಮು, ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿ ಏನು ಇತ್ತು ಅದಕ್ಕೆ ಮತ್ತು ಇವಾಗ UPS pension ಸ್ಕೀಮ್ಗೆ ಇರುವಂಥ ವ್ಯತ್ಯಾಸ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಓಲ್ಡ್ ಪೆನ್ಷನ್ ಸ್ಕೀಮ್ ಒಳಗಡೆ ಏನಿತ್ತು ಅಂತ ಹೇಳಿದ್ರೆ, ನಮಗೆ ಏನು ರಿಟೈರ್ಡ್ ಆದಾಗ ಆ ವರ್ಷದಲ್ಲಿ ಏನು ಬರ್ತದೆ, ಆ 12 ತಿಂಗಳ ಸ್ಯಾಲ್ರಿ, ಅದರಲ್ಲಿ 50% ನಮಗೆ ಪೆನ್ಷನ್ ಆಗಿ ಕೊಡ್ತಾಯಿದ್ರು. ಆದರೆ ಅದಕ್ಕೆ ಯಾವುದೇ ರೀತಿಯ ಡಿಡಕ್ಷನ್ಸ್ನ ಕಟ್ ಮಾಡ್ತಿರ್ಲಿಲ್ಲ. ಮಾಮೂಲಿ ಅದು ಗೌರ್ಮೆಂಟೇನೇ ಅದನ್ನು ಕಟ್ಕೊಂಡು ಕೊಡ್ತಾಯಿತ್ತು. ಆದರೆ ಇದರಿಂದ ಏನಾಗ್ತಾಯಿತ್ತು ಅಂತ ಹೇಳಿದ್ರೆ, ಇವಾಗ ಎಕ್ಸಾಂಪಲ್ಲು ಒಂದು 30 ವರ್ಷದ ಹಿಂದೆಗಡೆ ನಾವು ಕೆಲ್ಸಕ್ಕೆ ಸೇರಿ 30 ವರ್ಷ ಆದಮೇಲೆ, 60 ವರ್ಷ ಆದಮೇಲೆ ನಾವು ರಿಟೈರ್ಡ್ ಆದಾಗ ಅದಕ್ಕೆ ಯಾವುದೇ ಫಂಡನ್ನು ಗೌರ್ಮೆಂಟು ಎತ್ತಿಡ್ತಿರ್ಲಿಲ್ಲ. ಇವಾಗ ನೆಕ್ಸ್ಟು 30 ವರ್ಷ ಆದಮೇಲೆ ಯಾವ ಸರ್ಕಾರ ಬರ್ತದೆ ಅವರು ಪೆನ್ಷನ್ ಕೊಡೋದಕ್ಕೆ ಅವ್ರಿಗೆ ಫಂಡ್ ಇರ್ತಿರ್ಲಿಲ್ಲ. ಇದರಿಂದ ಜಾಸ್ತಿ ಸಮಸ್ಯೆಗಳನ್ನು ಸರ್ಕಾರ ಫೇಸ್ ಮಾಡಬೇಕಾಗಿತ್ತು. ಅದಕ್ಕಾಗಿ ಅದನ್ನು ಕ್ಯಾನ್ಸಲ್ ಮಾಡಿ NPS national pension scheme ಅಂತ ಹೇಳಿ ಒಂದು 2004ರೊಳಗಡೆ ಜಾರಿಗೆ ತಂದರು. 2004ರಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ನ ಜಾರಿ ತಂದಾದಮೇಲೆ ಅದರ ಇದು ಹೇಗಿತ್ತು ಅಂದರೆ ಹೇಳಿದ್ರೆ, ನಾವು ಏನು ನಮ್ಮ ಬೇಸಿಕ್ ಸ್ಯಾಲ್ರಿ ತಗೊಂತ ಇರ್ತೀವಿ ಅದರೆಲ್ಲ 10% ಅದನ್ನು ಬೇಸಿಕ್ ಸ್ಯಾಲ್ರೀಲಿ ಕಟ್ ಮಾಡಿ ನಾವು ಪೆನ್ಷನ್ ಸ್ಕೀಮ್ಗೆ ಕೊಡಬೇಕಾಯಿತು. ಶಾರ್ಟ್ ಟೈಮಲ್ಲಿ ರಿಟೈರ್ಡ್ ಆಗುವಂಥವ್ರಿಗೆ ಅದರ ಬೆನಿಫಿಟ್ಟು ಕಡಿಮೆ ಸಿಗ್ತಾಯಿತ್ತು. ಇದರಿಂದ ಸ್ವಲ್ಪ ಜನ ಅದನ್ನು ವಿರೋಧಿಸ್ತಾ ಇದ್ರು, ಸ್ವಲ್ಪ ಜನ ಅದನ್ನು ಒಪ್ಕೊಂಡಿದ್ರು. ಇದನ್ನೆಲ್ಲ ಕೂಡ ಕೇಂದ್ರ ಸರ್ಕಾರ ಗಮನಿಸಿ ಇವಾಗ ಹೊಸದಾಗಿ ಒಂದು ಸ್ಕೀಮ್ನ ತರ್ತಾ ಇದೆ. ಏನಂತ ಹೇಳಿದ್ರೆ, ಈ ಹಳೆ ಓಲ್ಡ್ ಸಿಸ್ಟಮ್ಸ್ ಪೆನ್ಷನ್ ಸಿಸ್ಟಮ್ಸು ಮತ್ತು NPS ಇವೆರಡನ್ನೂ ಕೂಡ ಸ್ವಲ್ಪ ಮರ್ಜ್ ಮಾಡೋ ಹಾಗೆ ಒಂದು ಸ್ಕೀಮ್ನ ತರ್ತಾ ಇದೆ. ಅದು UPS ಅಂತ ಹೇಳಿ. UPS ಇಲ್ಲಿ ಏನು ಪ್ಲ್ಯಾನ್ ಇದೆ ಅಂತ ಹೇಳಿದ್ರೆ, ಸ್ಕೀಮ್ ಒಳಗಡೆ ಯಾವ ರೀತಿ ಪೆನ್ಷನ್ಸ್ ಬರ್ತಾ ಇತ್ತೋ, ಅಂದರೆ ಏನು ಲಾಸ್ಟ್ ಒಂದು ವರ್ಷದ್ದು 12 ತಿಂಗಳದನ್ನು ಕೂಡ ಕೂಡಿ ಅದನ್ನು ಡಿವೈಡೆಡ್ ಬೈ ಮಾಡಿದಾಗ ಏನು 50% ಏನು ಬರ್ತಾ ಇತ್ತೋ, ಆ 50%ನ್ನು ಪೆನ್ಷನ್ ಆಗಿ ಕೊಡ್ತಾಯಿದ್ರು. ಅದೇ ರೀತಿಯೇ UPS scheme ಒಳಗಡೆನೂ ಕೂಡ ಲಾಸ್ಟ್ ಒಂದು ವರ್ಷದನ್ನು ಕೂಡಿ ಅದರಲ್ಲಿ ಏನು ಬರ್ತದೋ ಅದನ್ನು 50%ನ್ನು ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಇರೋದ್ರಿಂದ, ಮತ್ತು ಹಳೆ ಪೆನ್ಷನ್ ಸ್ಕೀಮ್ ಒಳಗಡೆ ನಮ್ಮದು ಯಾವುದೇ ಥರದ ಅಮೌಂಟನ್ನು ಕಟ್ ಮಾಡ್ತಾ ಇರಲಿಲ್ಲ. ಆದರೆ ಈ UPS system ಒಳಗಡೆ ಏನು NPS ಇಲ್ಲಿ 10%ನ್ನು ಡಿಡಕ್ಷನ್ ಏನು ಮಾಡ್ತಾಯಿದ್ರು, ಅದೇ ಥರನೇ UPS pension scheme ಒಳಗಡೆ 10%ನ್ನು ನಮ್ಮ ಬೇಸಿಕ್ ಇಲ್ಲಿ 10% ಏನಿದೆಯೋ ಅದನ್ನು ಡಿಡಕ್ಷನ್ ಮಾಡೋ ರೀತಿ ಸ್ಕೀಮ್ನ ತಂದಿದ್ದಾರೆ. ಅದರ ಜೊತೆಗೆ ನಮ್ಮ DAನು, ಡಿಯರ್ನೆಸ್ ಅಲವೆನ್ಸ್ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಈ ಥರ ಸಿಸ್ಟಮ್ನ ತಂದು ಇವಾಗ ಅದನ್ನು ಆಯ್ಕೆನೂ ಕೂಡ ಕೊಟ್ಟಿದ್ದಾರೆ. ಯಾರು ಎಂಪ್ಲಾಯಿ ಇದ್ದಾರೆ ಅವರು ಇಲ್ಲ NPSನ್ನೇ ಆದರೂ ಇಟ್ಕೊಬೋದು, ಇಲ್ಲ UPSಗಾದರೂ ಚೇಂಜ್ ಮಾಡ್ಕೊಬೋದು ಅಂತ ಹೇಳಿ ಒಂದು ಆಪ್ಷನ್ನು ಕೂಡ ಎಂಪ್ಲಾಯೀಸು ಕೊಟ್ಟಿರೋದ್ರಿಂದ ಅದನ್ನು ಡಿಸೈಡ್ ಮಾಡಬೇಕಾಗಿರೋದು ಎಂಪ್ಲಾಯೀಸು. ಎಂಪ್ಲಾಯಿ ಡಿಸೈಡ್ ಮಾಡಿ ಅದನ್ನು ಯೂಸ್ ಮಾಡ್ಕೊಬೋದು. ಲಾಂಗ್ ಟರ್ಮಲ್ಲಿ ಎಂಪ್ಲಾಯೀಸ್ ಏನಾದ್ರೂ ಅಂದರೆ ಇನ್ನು 25 ವರ್ಷ, 30 ವರ್ಷ ಈ ಥರ ಏನಾದರೂ ಸರ್ವೀಸ್ ಇದೆ, ಆವಾಗ ನನಗೆ ಹೆಚ್ಚಿಗೆ ಏನಾದರೂ ಪೆನ್ಷನ್ಸನ್ನು ಇದನ್ನು ಮಾಡ್ಬೋದು, ಅರ್ನ್ ಮಾಡ್ಬೋದು ಅನ್ನೋದೇನಾದರೂ ಇತ್ತು ಅನ್ನೋದಾದರೆ NPS ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಇನ್ವೆಸ್ಟ್ಮೆಂಟು ಕೂಡ ಮಾಡ್ಬೋದು. ಅಥವಾ ಏನಾದರೂ ಇಲ್ಲ, ನಾನು ಬೇಗ ರಿಟೈರ್ಮೆಂಟ್ ಆಗ್ತೈತೆ, ಶಾರ್ಟ್ ಟರ್ಮ್ ಇದೆ, ಇದರೊಳಗಡೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಮಾರ್ಕೆಟು ಯಾವ ರೀತಿ ಇರ್ತದೆ ಅಂತ ಹೇಳಿ ಹೇಳೋದಕ್ಕಾಗಲ್ಲ. ಈ ಥರದ ಇದ್ದಾಗ ನೀವು UPS systems ಆದರೂ ಕೂಡ ತಗೊಬೋದು. ಇದನ್ನು ಆಯ್ಕೆ ಮಾಡ್ಕೊಳೋದಕ್ಕೂ ಕೂಡ ಆಪ್ಷನ್ಸ್ ಕೂಡ ಇದೆ. ಆದರೆ ಸಂಸ್ಥೆಗಳು ಕೂಡ ಏನಿವಾಗ UPSನ್ನು ವಿರೋಧಿಸ್ತಾ ಇದ್ದಾವೆ. UPSನ್ನು ಯಾಕೆ ವಿರೋಧಿಸ್ತಾ ಇದ್ದಾವೆ ಅಂತ ಹೇಳಿದ್ರೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಒಳಗಡೆ 10% ಏನು ಬೇಸಿಕ್ಕು ಮತ್ತು DA ಒಳಗಡೆ ಇವಾಗೇನು NPS ಥರ ಡಿಡಕ್ಷನ್ ಮಾಡಬೇಕು ಅಂತ ಹೇಳಿ UPS ಇಲ್ಲಿ ಸ್ಟಾರ್ಟ್ ಅಂತ ಸ್ಕೀಮ್ ತಂದಿದ್ದಾರೆ. ಇದು ಈ old systems, old pension scheme ಒಳಗಡೆ ಇರಲಿಲ್ಲ. ಅದನ್ನು ಗೌರ್ಮೆಂಟೇ ಕೂಡ ಕಟ್ಕೊಂಡು ಕೊಡ್ತಾ ಇತ್ತು. ಅದೇ ರೀತಿ ಈ ಸಲ ಇವಾಗಲೂ ಕೂಡ ಅದೇ ಥರ ಕಟ್ಕೊಂಡು ಕೊಡಬೇಕು ಅನ್ನೋದನ್ನು ಸಂಘ ಸಂಸ್ಥೆಗಳು ಒಂದಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ದಾವೆ. ಇದನ್ನು ಗೌರ್ಮೆಂಟು ಯಾವ ರೀತಿ ತಗೊಂತದೆ ಅಂತ ಹೇಳಿ ಗೊತ್ತಿಲ್ಲ. ಆದರೆ ಇವಾಗ ಒಂದು ಮಾತ್ರ ಹೇಳ್ಬೋದು ಅಂದರೆ UPS ಸಿಸ್ಟಮ್ನ ತಂದಿದೆ. ಇದು ಕೇಂದ್ರ ಸರ್ಕಾರದ ನೌಕರರಿಗೆ ಮಾತ್ರ, ಏನು ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ದಾರೆ ಅವ್ರಿಗೆ ಮಾತ್ರ ಈ ಸ್ಕೀಮು UPS scheme ಇದೆ. ಮುಂದೆ ರಾಜ್ಯ ಸರ್ಕಾರಗಳು ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡ್ಕೊಬೋದು. ಅದರ ಗೊತ್ತಿಲ್ಲ ಹೇಗೆ ಮಾಡ್ಕೊತವೆ ಅಂತ ಹೇಳಿ. ಆದರೆ ಇವಾಗ ಪ್ರೆಸೆಂಟು ಕೇಂದ್ರ ಸರ್ಕಾರದ ನೌಕರರಿಗೆ ಮಾತ್ರ ಈ UPS systems ಕೇಂದ್ರ ಸರ್ಕಾರ ತಂದಿದೆ. ಇದರಿಂದ ನಿಮಗೆ ಒಂದಷ್ಟು ವಿಚಾರಗಳು ತಿಳಿದಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಚಾರಗಳು ನಿಮಗೆ ಯೂಸ್ಫುಲ್ ಆಗಿದೆ ಅನ್ನೋದನ್ನು ಕೂಡ ಭಾವಿಸ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.